ಅಮ್ಮ, ಊಟ ತಗೊಬರ್ತೀನಿ, ಊಟ ಮಾಡಿರಿ. ಅತ್ತೆ ಎಲ್ಲ ರೆಡಿ ಮಾಡಿದ್ದಾರೆ. ಹಾಂ, ಕೂತ್ಕೊಂಡಿರಿ, ಬಂದೆ.
ನವ್ಯ, ಮಮ್ಮಿ ಎಲ್ಲ ರೆಡಿ ಮಾಡಿದ್ದಾರೆ ಬಿಡು, ತರ್ತಾರೆ. ಆರಾಮಾಗಿರೋ ನೀನು.
ಅತ್ತೆಗೆ ಸ್ವಲ್ಪ ಹೆಲ್ಪ್ ಮಾಡ್ತೀನಿ ವರುಣ್, ಬಾ, ಇಬ್ರು ಹೆಲ್ಪ್ ಮಾಡೋಣ. ಪಾಪ ಅವರೊಬ್ಬರಿಗೆ ಮಾಡೋಕ್ಕಾಗುತ್ತಾ? ಕೆಲಸದವರೆಲ್ಲ ಹೋಗಿ ಎಲ್ಲ ರಜಾ ಹಾಕ್ಬಿಟ್ಟಿದಾರಲ್ಲ ಇವತ್ತು.
ಹೌದು, ಏನೋ ಕೆಲಸ ಇದೆ ಅಂತ ಇವತ್ತು ಎಲ್ಲರೂ ರಜೆ ಹಾಕ್ಬಿಟ್ಟಿದ್ದಾರೆ. ಹಾಂ ಸರಿ, ಬಾ, ಹೆಲ್ಪ್ ಮಾಡೋಣ.
ರೀ, ವರುಣ್ ಎಷ್ಟು ಚೆನ್ನಾಗಿ ನೋಡ್ಕೋತಾನೆ ಅಲ್ವೇನ್ರಿ ನಮ್ಮ ನವ್ಯನ? ಅವ್ಳು ಪುಣ್ಯ ಮಾಡಿದ್ಲು ಕಣ್ರಿ ಇಂಥ ಮನೆಗೆ ಇಂಥ ಗಂಡನ ಪಡಿಯೋಕೆ. ನೀವು ಸುಮ್ಮನೆ ಕೋಪ ಮಾಡ್ಕೊಂಡು ಇದು ಮಾಡಿದ್ರಿ. ಅತ್ತೆಗೂ ಮಾವಂಗೂ ಹೋಗಿ ಹೇಳಬೇಕು, ಏನು ತಲೆ ಕೆಡ್ಸ್ಕೊಬೇಡಿ, ಅವಳು ತುಂಬ ಚೆನ್ನಾಗವಳೆ, ನಾವು ಹುಡ್ಕಿದ್ರು ಇಂಥ ಸಂಬಂಧ ಹುಡ್ಕೋಕ್ಕಾಗ್ತಿರ್ಲಿಲ್ಲ ಅಂತ ಅಲ್ವೇನ್ರಿ?
ಹೌದು ಕಣೆ, ಹೌದು. ಅವ್ರ ಅತ್ತೆ ಮಾವನು ತುಂಬ ಒಳ್ಳೆಯವರು ಪಾಪ. ದೊಡ್ಡ ಮನುಷ್ಯರಾದರೂ ಒಂಚೂರು ಅಹಂಕಾರ ಅನ್ನೋದೇನೂ ಇಲ್ಲ ನೋಡು. ಒಂಚೂರು ಅಹಂಕಾರ ತೋರಿಸಿದ್ರ ನಮ್ಮ ಮೇಲೆ. ಎಷ್ಟು ಒಳ್ಳೆ ಮನುಷ್ಯರು, ಇಷ್ಟು ಜಾಸ್ತಿ ಅಂತಸ್ತು, ಅಷ್ಟು ಕೋಟ್ಯಾಧೀಶ್ವರರಾದ್ರೂ ಎಷ್ಟು ಒಳ್ಳೆ ಮನುಷ್ಯರು. ಹಾಂ, ಒಳ್ಳೆ ಕಡೆ ಸೇರೋಳೆ, ಅದೇ ನನಗೂ ಸಮಾಧಾನ ಆಗಿದ್ದು.
ಹೌದು ರೀ, ಹೌದು. ಹೆಂಗೋ ನನ್ನ ಮಗಳು ಚೆನ್ನಾಗಿದ್ರೆ ಅದೇ ಸಂತೋಷ ರೀ. ನಾವು ಇವ್ರನ್ನ ಊರಿಗೆ ಬರಕ್ಕೆ ಹೇಳ್ಬಿಟ್ಟು ಹೋಗೋಣ ಅಲ್ವಾ?
ಹಾಂ ಹಾಂ, ಹೇಳೋಣ ಹೇಳೋಣ. ಲಾ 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 ಲಾ.
ರೀ, ಯಾವ್ದು ಫೋನ್ ಬರ್ತಾ ಇದೆ ನೋಡಿ.
ಹಲೋ ಹಲೋ, ಯಾರು?
ಹಲೋ ಮಗನೇ, ನಾನು ಕಣಪ್ಪ, ನಿಮ್ಮಪ್ಪ ಮಾತಾಡ್ತಾ ಇರೋದು. ಹೆಂಗಿದಾರ, ಹೆಂಗಿದಾಳು ನವ್ಯ? ಹೋಗಿದ್ರ ಅವ್ರ ಮನೆಗೆ? ಸಿಕ್ತಾ ಮನೆ?
ಓ ಅಪ್ಪ, ಹ್ಞೂ ಹ್ಞೂ, ಬಂದಿದ್ದೀವಿ, ಅವ್ರ ಮನೆಗೆ ಬಂದಿದ್ದೀವಿ, ಅವ್ರ ಮನೇಲೇ ಇದ್ದೀವಿ. ಸಿಕ್ತು ಸಿಕ್ತು ಬಿಡು, ಏನು ತಲೆ ಕೆಡ್ಸ್ಕೊಬೇಡ. ಹಾಂ, ಚೆನ್ನಾಗಿದ್ದೀವಿ ಅಂತ, ಚೆನ್ನಾಗವಳೆ ಚೆನ್ನಾಗವಳೆ ನವ್ಯ. ಏನು ತಲೆ ಕೆಡ್ಸ್ಕೊಬೇಡ, ಬತ್ತೀವಿ ಬಿಡು, ಬತ್ತೀವಿ, ಬಂದು ಮಾತಾಡ್ತೀವಿ. ಹಾಂ.
ಹ್ಞೂ ಸರಿ ಕಣಪ್ಪ, ಸರಿ. ಸಮಾಧಾನ ಆಯ್ತು ನನಗೆ ಈಗ. ಹ್ಞೂ ಸರಿ ಸರಿ, ಹುಷಾರಾಗಿ ಬನ್ನಿ. ಹಾಂ.
ಸರಿ ಸರಿ ಕಣಪ್ಪ, ಆಯಿತು. ಅಪ್ಪ ಪಾಪ, ಏಯ್ ಸಿಕ್ಕಾಪಟ್ಟೆ ಯೋಚನೆ ಮಾಡಿಬಿಟ್ಟದೆ. ಫೋನ್ ಮಾಡಿತ್ತಲ್ಲ, ಹೆಂಗಿದ್ದಾಳೆ ಏನು ಅಂತ ಕೇಳ್ಬಿಟ್ಟು ಈಗ ಹುಸಿ ಸಮಾಧಾನ ಆಯಿತು ಅಂತು. ಹೆಂಗೋ ಬಿಡು, ಮನೆಗೆ ಹೋದ್ಮೇಲೆ ಎಲ್ಲನೂ ಹೇಳೋಕ್ಕಾಯ್ತದೆ ಅಲ್ವಾ?
ಕಣ್ರಿ, ಮನೆಗೆ ಹೋದ್ಮೇಲೆ ಹೇಳಕ್ಕಾಗ್ತದೆ ಬಿಡಿ. ಬೇರೆ ಊಟ ಕೂತ್ಕೊಳ್ಳಿ, ಎಲ್ಲ ತಗೊಂಡ್ಬಂದ್ಬಿಡ್ತೀನಿ ಆಯ್ತಾ? ಯಾ ವರುಣ್, ಬನ್ನಿ, ನೀವು ಬನ್ನಿ, ನೀವು ಬನ್ನಿ, ಒಟ್ಟಿಗೆ ಊಟ ಮಾಡಿ ಬನ್ನಿ. ಎಲ್ಲರಿಗೂ ಕೊಡ್ತೀನಿ ಬನ್ನಿ, ನಾನು ಹಾಕೊಡ್ತೀನಿ. ಪರವಾಗಿಲ್ಲ ಅತ್ತೆ, ಅವ್ರು ಊಟ ಮಾಡಲಿ, ಆಮೇಲೆ ನಾವು ಮಾಡಿದ್ರೆ ಆಯ್ತು. ಬೇಡಮ್ಮ, ನೀನು ಕೂತ್ಕೊಳ್ಳಿ ನಿಮ್ಮ ಅಪ್ಪ ಅಮ್ಮನ ಜೊತೆ, ಪಾಪ ಅವ್ರು ಬೇಜಾರು ಮಾಡ್ಕೊಳ್ಳಲ್ವಾ? ನೀನು ಕೂತ್ಕೊಳ್ಳಿ, ನಾನು ಹಾಕೊಡ್ತೀನಿ. ಸರಿ ಅತ್ತೆ, ಆಯಿತು. ಊಟ ಮಾಡಿ, ಊಟ ಮಾಡಿ, ಎಲ್ಲ ಆರಾಮಾಗಿ ಊಟ ಮಾಡಿ, ಆರಾಮಾಗಿ ಊಟ ಮಾಡಿ. ನಿಮ್ಮ ಮನೆ ಅಂತ ತಿಳ್ಕೊಳ್ಳಿ ಬೀಗ್ರೆ, ಬೇಜಾರು ಮಾಡ್ಕೋಬೇಡಿ. ನೀವು ಎಷ್ಟು ಬೇಕಷ್ಟು ಹಾಕ್ಸ್ಕೊಂಡು ಊಟ ಮಾಡಿ, ಆರಾಮಾಗಿ ಊಟ ಮಾಡಿ. ಅತ್ತೆ, ನಮ್ಮ ಜೊತೆ ನೀವು ಊಟ ಮಾಡ್ಬೋದಿತ್ತಲ್ಲ, ನಮ್ಮೆಲ್ಲರಿಗೂ ಊಟ ಹಾಕೊಟ್ಬಿಟ್ಟು ನೀವು ಮಾತ್ರ ಹಾಗೆ ಇದ್ದೀರಾ? ನೀವು ಊಟ ಮಾಡಿಬಿಡಿ ಅತ್ತೆ ನಮ್ಮ ಜೊತೆನೇ. ಅಯ್ಯೋ ನನ್ನ ಮುದ್ದಿನ ಸೊಸೆ, ನೀನು ಊಟ ಮಾಡು, ನನ್ನ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ನೀನು ಆರಾಮಾಗಿ ಊಟ ಮಾಡ್ಕಂದ. ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರಲ್ವಾ, ಅವ್ರ ಜೊತೆ ಖುಷಿ ಖುಷಿಯಾಗಿ ಊಟ ಮಾಡು, ನೀನು ತಲೆ ಕೆಡ್ಸ್ಕೊಬೇಡ. ನಾನು ನಿಮ್ದೆಲ್ಲ ಆದ್ಮೇಲೆ ಮಾಡ್ತೀನಿ ನಿಮ್ಮ ಮಾವನ ಜೊತೆ.
ಮಮ್ಮಿ, ಡ್ಯಾಡಿನೂ ಕರಿ, ಇಬ್ಬರು ಊಟ ಮಾಡಿವಿರಂತೆ ಒಟ್ಟಿಗೆ ನಮ್ಮ ಜೊತೆನೆ.
ವರುಣ್, ನೀನು ಊಟ ಮಾಡು ಆರಾಮಾಗಿ. ಬೀಗ್ರೆ, ನಿಮ್ಮಂಥ ಅತ್ತೆ ಪಡೆಯೋಕೆ ನನ್ನ ಮಗಳು ಪುಣ್ಯ ಮಾಡಿದ್ಲು. ಎಷ್ಟು ಒಳ್ಳೆ ಮನಸ್ಸು ನಿಮ್ಮದು. ಈ ಥರ ಯಾರು ಸೊಸೆನ ಕೂರಿಸಿ ಅತ್ತೆ ಕೊಡ್ತಾರೆ ಹೇಳಿ ಈ ಕಾಲದಲ್ಲಿ? ನೀವು ಮಾಡ್ತಾರೋದನ್ನ ನೋಡಿದ್ರೆ ನಮ್ಗೆ ತುಂಬ ಸಂತೋಷ ಆಗುತ್ತೆ. ಅಲ್ಲ, ಇಷ್ಟೊಂದು ಥರ ಐಟಮ್ಸ್ ಮಾಡಿದ್ದೀರಾ, ಇಷ್ಟೆಲ್ಲ ಹೆಂಗೆ ಮಾಡಿದ್ರಿ? ನಮಗೋಸ್ಕರ ನೀವು ಇಷ್ಟೊಂದೆಲ್ಲ ಮಾಡಬಾರ್ದಿತ್ತು. ಅಯ್ಯೋ, ಹಂಗಂದ್ರೆ ಹೆಂಗೆ? ಹಾಂ, ನೀವು ನಮ್ಮ ಬೀಗರು ಮೊದಲನೇ ಸತಿ ನಮ್ಮ ಮನೆಗೆ ಬರ್ತಾ ಇದ್ದೀರಾ, ಇಷ್ಟು ಮಾಡಿಲ್ಲ ಅಂದ್ರೆ ಹೆಂಗೆ ಹೇಳಿ? ನೀವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಬಿಡಿ, ಆರಾಮಾಗಿ ಊಟ ಮಾಡಿ.
ನಿಮ್ಮಂಥ ಒಳ್ಳೆ ಮನಸ್ಸಿರೋರು ಈ ಕಾಲದಲ್ಲಿ ಯಾರೂ ಸಿಗೋದಿಲ್ಲ ಬಿಡಿ. ಇಷ್ಟು ದೊಡ್ಡ ಶ್ರೀಮಂತರು ನೀವು, ಆದರೂ ಒಂಚೂರು ಅಹಂಕಾರ ಇಲ್ಲ ನಿಮಗೆ, ಏನಿಲ್ಲ. ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತೀರಿ. ನಾವು ಬರ್ತೀವಿ ಅಂತ ಇಷ್ಟೆಲ್ಲ ಮಾಡಿಸಿದ್ದೀರಿ. ತುಂಬ ಖುಷಿ ಆಯಿತು ಬಿಗ್ರೆ, ತುಂಬ ತುಂಬ ಖುಷಿ ಆಯಿತು. ನಾವು ನನ್ನ ಮಗಳು ಮದುವೆ ಆಗ್ಬಿಟ್ಟವಳಲ್ಲ, ಯಾರನ್ನ ಮದುವೆ ಆದ್ಲು ಹೆಂಗೋ ಅಂತ ತುಂಬ ಯೋಚನೆ ಮಾಡ್ತಾಯಿದ್ದು. ಆದರೆ ಈಗ ಇದನ್ನೆಲ್ಲ ನೋಡಿದ್ಮೇಲೆ ನಮಗೆ ಸಮಾಧಾನ ಆಯಿತು ಬಿಗ್ರೆ.
ಹಾಗೆಲ್ಲ ಅನ್ಕೋಬೇಡಿ, ನಾನು ನವ್ವಿನ ನನ್ನ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೋತೀನಿ. ನೀವು ಅದ್ರ ಬಗ್ಗೆ ಎಲ್ಲ ತಲೆನೇ ಕೆಡಿಸ್ಕೋಬೇಡಿ.
ಅಯ್ಯೋ, ತುಂಬ ಸಂತೋಷ ಆಯಿತು ಬಿಗ್ರೆ. ಸರಿ ಬಿಗ್ರೆ, ಆಯಿತು, ನಾವು ಹೋಗ್ಬಿಟ್ಟು ಬರ್ತೀವಿ. ನೀವು, ನಿಮ್ಮ ಮಗ, ನಿಮ್ಮ ಯಜಮಾನರು ಎಲ್ಲ ಒಂದಿನ ಬರಬೇಕು ನಮ್ಮ ಮನೆಗೆ. ಯಾವಾಗ ಬರ್ತೀರಂತ ನಮಗೆ ಮುಂಚೆನೇ ಹೇಳ್ಬಿಡಿ, ಎಲ್ಲ ನಾವು ರೆಡಿ ಮಾಡ್ಕೋತೀವಿ. ಹಾಂ, ಬರಲೇಬೇಕು ಬಿಗ್ರೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಬಂದು ಹೋಗಿ ಆಯಿತಾ?
ನೀವು ಬೇಜಾರು ಮಾಡ್ಕೋಬೇಡಿ ಬಿಗ್ರೆ. ಈಗ ಸದ್ಯಕ್ಕೆ ನಾವು ಬರೋಕ್ಕಾಗೋದಿಲ್ಲ, ನಮಗೆ ಬಿಸ್ನೆಸ್ಸು ಕೆಲಸ ಅದು ಇದು ತುಂಬ ಇದೆ. ಅವ್ರಿಗೂ ಹುಷಾರಿಲ್ಲ, ಸ್ವಲ್ಪ ನಾನೇ ನೋಡ್ಕೋಬೇಕು. ಹಾಗಾಗಿ ವರುಣ್ ಕಳಿಸ್ತೀನಿ, ವರುಣ್ ಮತ್ತು ನವ್ಯ ಬರ್ತಾರೆ. ಅವ್ರು ಬಂದು ಒಂದು ಸ್ವಲ್ಪ ದಿನ ಇದ್ಬಿಟ್ಟು ಬರಲಿ, ಆಮೇಲೆ ನಾವು ಬರ್ತೀವಿ. ನಾವು ಇದೆಲ್ಲ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಖಂಡಿತ ಬರ್ತೀವಿ. ನೀವು ಬೇಜಾರು ಮಾಡ್ಕೋಬೇಡಿ ಬಿಗ್ರೆ, ಹೋಗ್ಬಿಟ್ಟು ಬನ್ನಿ. ಆಯಿತು ಬಿಗ್ರೆ, ಸಂತೋಷ. ನವ್ಯ ವರುಣಾದರೂ ಕಳಿಸ್ಕೊಡಿ, ಆಮೇಲೆ ನೀವು ಆದಷ್ಟು ಬೇಗ ಬನ್ನಿ ಆಯಿತಾ? ಆಯ್ತಾಯ್ತಮ್ಮ, ಆಯಿತು, ಹೋಗ್ಬಿಟ್ಟು ಬನ್ನಿ. ಅಪ್ಪ ಅಪ್ಪ, ನಾನು ಕ್ಷಮಿಸ್ಬಿಟ್ಟಿದ್ಯಲ್ವಪ್ಪ, ನಾನು ಕ್ಷಮಿಸಿದ್ಯಲ್ವಾ? ನೀನು ಬೇಜಾರು ಮಾಡ್ಕೊಂಡ್ರೆ, ಕೋಪ ಮಾಡ್ಕೊಂಡ್ರೆ ನಂಗೆ ಸಹಿಸ್ಕೊಳಕ್ಕಾಗೋದಿಲ್ಲ ಕಣಪ್ಪ. ನಂಗೆ ಗೊತ್ತು ನಾನು ತಪ್ಪು ಮಾಡಿದ್ದೀನಿ ಅಂತ, ಕ್ಷಮಿಸಿದ್ದೀನಿ ಅಂತ ಒಂದು ಮಾತು ಹೇಳ್ಬಿಟ್ಟು ಹೋಗಪ್ಪ, ಇಲ್ಲಾಂದ್ರೆ ನಂಗೆ ನೆಮ್ಮದಿ ಇರೋದಿಲ್ಲ ಕಣಪ್ಪ.
ನವ್ಯ, ಹಂಗೆಲ್ಲ ಬೇಜಾರು ಮಾಡ್ಕೊಬೇಡ ಮಗಳೇ. ನನಗೇನು ಬೇಜಾರಿಲ್ಲ ಈಗ. ಹಾಂ, ನನಗೆ ಮೊದಲು ಕೋಪ ಇತ್ತು, ಬೇಜಾರು ಇತ್ತು, ಆದರೆ ಈಗ ಯಾವ ಬೇಜಾರು ಕೋಪ ಏನೂ ಇಲ್ಲ. ಹಾಂ, ನನಗೂ ಖುಷಿ ಆಯಿತು ನನ್ನ ಮಗಳು ಒಳ್ಳೆ ಮನೆ ಸೇರೋಳೆ ಅಂತ. ಹಾಂ, ಇನ್ನೇನು ತಲೆ ಕೆಡ್ಸ್ಕೊಬೇಡ. ನೀನು ವರುಣುವೆ ನಾಳೆ ನಡೆದು ಬನ್ನಿ ಆಯಿತಾ? ಬಂದ್ಬಿಟ್ಟು ಒಂದು ವಾರ ಇದು ಬರೀರಿ. ಹಾಂ, ಆಮೇಲೆ ನಿಮ್ಮ ಅತ್ತೆ ಮಾವನ ಕಳಿಸಿ ಆಯಿತಾ?
ಆಯ್ತಪ್ಪ, ಆಯ್ತು, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ. ಅಮ್ಮ ಮನೆಗೆ ಹೋದ ತಕ್ಷಣ ಫೋನ್ ಮಾಡಮ್ಮ, ತಲುಪಿದ್ದೀನಿ ಅಂತ. ಆಯ್ತು ಮಗಳೇ, ಆಯ್ತು, ಬೇಜಾರು ಮಾಡ್ಕೋಬೇಡ. ಹೋಗಿ ಬರ್ತೀವಿ ಆಯ್ತಾ? ಸರಿ ಅಮ್ಮ, ಆಯ್ತು. ನವ್ಯ, ಏನಕ್ಕ ಮಾಡೋದು? ಹೋಗ್ಲಿ ಬಿಡು, ನೀನು ಹೋಗುವೆ ನಾಳೆ ನಾಡಿದ್ರಲ್ಲಿ. ವರುಣ್, ನೀನು ಹೋಗಿ ಒಂದು ಸ್ವಲ್ಪ ದಿನ ಇದು ಬಂದರೆ ಆಯ್ತು ಬಿಡು, ಬೇಜಾರು ಮಾಡ್ಕೋಬೇಡ ಆಯ್ತಾ? ಆಯ್ತು ಅತ್ತೆ.
ನವ್ಯ, ಯಾಕೆ ಅಳ್ತಿದ್ಯಾ? ನಿಮ್ಮ ಅಪ್ಪ ಅಮ್ಮ ಬಂದು ಅಷ್ಟು ಖುಷಿಯಾಗಿ ಹೋದ್ರು. ನಿನ್ನ ಮದುವೆ ಆಗಿದ್ದ ಕೋಪ ಬೇಜಾರನ್ನೆಲ್ಲ ಬಿಟ್ಟು ಸಂತೋಷವಾಗಿ ಮಾತಾಡ್ಸ್ಬಿಟ್ಟು ಹೋಗಿದ್ದಾರೆ. ನಿಮ್ಮ ಅಪ್ಪನ ಚೆನ್ನಾಗಿ ಮಾತಾಡಿದ್ದಾರೆ, ಕ್ಷಮಿಸಿದ್ದೀನಿ ಅಂತಲೂ ಹೇಳಿದ್ದಾರೆ. ಈಗ ಖುಷಿ ಖುಷಿಯಾಗಿರ್ಬೇಕಲ್ವಾ ನೀನು? ಈಗಲೂ ನೀನು ಅಳ್ತಿದ್ರೆ ನಾನು ಇಷ್ಟೆಲ್ಲ ಮಾಡಿ ಏನು ಪ್ರಯೋಜನ ಹೇಳು?
ಸಾರಿ ವರುಣ್, ಸಾರಿ, ಬೇಜಾರು ಮಾಡ್ಕೋಬೇಡ. ನಂಗೆ ತುಂಬ ಖುಷಿ ಆಯಿತು ಈ ಮನೆ ನೋಡಿದ್ದು, ಅತ್ತೆ ಮಾವನ್ ಮೀಟ್ ಮಾಡಿದ್ದು, ಮತ್ತು ಅಪ್ಪ ಅಮ್ಮ ಇಲ್ಲಿ ಬಂದಿದ್ದು ಎಲ್ಲ ತುಂಬ ಖುಷಿ ಆಯಿತು ವರುಣ್. ಆದರೆ ನಾವಿಲ್ಲಿ ಇರೋಕ್ಕಾಗ್ತಿಲ್ವಲ್ಲ, ಈಗ ವಾಪಸ್ ಹೋಗ್ಬೇಕಲ್ಲ, ಅದೇ ಬೇಜಾರು ವರುಣ್ ನನಗೆ. ಈ ಮನೇಲಿ ಆರಾಮಾಗಿರ್ಬೋದಿತ್ತಲ್ವ ನಾವು? ಕಂಪ್ನಿಗಳು ನೋಡಿಲ್ಲ, ಇವತ್ತು ಕಂಪ್ನಿಗಳು ನೋಡ್ಕೊ ಬರ್ಬೋದಿತ್ತು. ನೀನು ನೋಡಿದ್ರೆ ಬೇಡ ಹೊರಡೋಣ ನಡಿ ಹೊರಡೋಣ ಅಂತಿದ್ಯಾ.
ನವ್ಯ, ಅಪ್ಪನ ಪರಿಸ್ಥಿತಿ ನಿಂಗೆ ಗೊತ್ತಲ್ವಾ? ಅಪ್ಪ ಪೇಷಂಟು, ಅವ್ರಿಗೆ ನಾವು ಮದುವೆ ಆಗಿದ್ವಿ ಅಂತ ಗೊತ್ತಾದರೆ ಪ್ರಾಬ್ಲಮ್ ಆಗ್ಬಿಡುತ್ತೆ ನವ್ಯ. ಇನ್ನೂ ನಮ್ಮ ಬಿಸ್ನೆಸ್ದು ಯಾವುದು ನನ್ನ ಹೆಸರಿಗೆ ಏನು ಮಾಡಿಲ್ಲ, ಎಲ್ಲ ಅಪ್ಪನ ಹೆಸರಲ್ಲೇ ಇದೆ. ಆಮೇಲೆ ಅವ್ರು ನನ್ನ ಹೆಸರಿಗೆ ಏನು ಮಾಡಿದೆ ಹಂಗೆ ಹೋಗ್ಬಿಟ್ರೆ ಕಷ್ಟ ಆಗುತ್ತೆ ಅಲ್ವಾ? ಅದಕ್ಕೆ ಸ್ವಲ್ಪ ಅಮ್ಮ ಎಲ್ಲ ಮೇಂಟೈನ್ ಮಾಡ್ತಾರೆ. ಅಲ್ಲಿ ತನಕ ನೀನು ಅಡ್ಜಸ್ಟ್ ಮಾಡ್ಕೊ ಪ್ಲೀಸ್ ನವ್ಯ.
ಆಯಿತು ವರುಣ್, ಆಯಿತು, ಸರಿ ಆಯಿತು, ಹೊರಡೋಣ ಮತ್ತೆ.
ಹಾಂ ನವ್ಯ, ನೀನೆಲ್ಲ ರೆಡಿ ಆಗಿದೆಯಾ? ಬ್ಯಾಗೆಲ್ಲ ಎತ್ಕೊಂಡು ಹೊರಗಡೆ ಇರು, ಬಂದೆ ನಾನು ಒಂದು 5 ನಿಮಿಷ.
ಸರಿ ವರುಣ್, ಆಯಿತು. ಅತ್ತೆಗೆ ಹೇಳ್ಬಿಟ್ಟು ಹೋಗ್ತೀನಿ. ಮಾವ ಪಾಪ ಮಲಗಿದ್ದಾರೆ ಅನ್ಸುತ್ತೆ. ಅತ್ತೆ, ಹೋಗ್ಬಿಟ್ಟು ಬರ್ತೀನಿ ಅತ್ತೆ. ತುಂಬ ಸಂತೋಷ ಆಯಿತು ನನಗೆ ನಿಮ್ಮನ್ನೆಲ್ಲ ನೋಡಿ. ನಂಗೆ ನಿಮ್ಮ ಜೊತೆನೇ ಇರಬೇಕು ಅಂತ ಆಸೆ, ಆದರೆ ಏನು ಮಾಡೋದು, ನಮ್ಮ ಪರಿಸ್ಥಿತಿ ಹಂಗಿದೆ ಅಲ್ವಾ. ಮಾವ ಹುಷಾರಾಗಲಿ, ಎಲ್ಲ ಸರಿ ಹೋದ್ಮೇಲೆ ಆದಷ್ಟು ಬೇಗ ನಮ್ಮನ್ನ ಕರ್ಸ್ಕೊಳ್ಳಿ ಅತ್ತೆ. ಆಯಿತು ನವ್ಯ, ನೀನೇನು ತಲೆ ಕೆಡ್ಸ್ಕೊಬೇಡ. ನಾನು ಇಲ್ಲೆಲ್ಲ ರೆಡಿ ಮಾಡಿಬಿಟ್ಟು ಆದಷ್ಟು ಬೇಗ ನಿಮ್ಮನ್ನ ಕರ್ಸ್ಕೊಳ್ತೀನಿ. ತಲೆ ಕೆಡ್ಸ್ಕೊಬೇಡ. ಹಾಂ, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ, ಆಯಿತಾ? ಆಯ್ತತ್ತೆ, ಬರ್ತೀನಿ. ಹೆಂಗಪ್ಪ ವರುಣ, ಹೆಂಗೆ ಹೆಂಗೆ ನಮ್ಮ ಆ್ಯಕ್ಟಿಂಗು ಚೆನ್ನಾಗಿತ್ತಾ? ಯಾರಿಗೂ ಅನುಮಾನ ಬಂದಿಲ್ಲ ತಾನೇ?
ವಾವ್, ಸೂಪರಾಗಿ ಮಾಡಿದ್ರಿ ಆಂಟಿ. ನೀನು ಅಂಕಲ್ ಇಬ್ಬರು ಸೂಪರು. ಎಷ್ಟು ಚೆನ್ನಾಗಿ ಮಾಡಿದ್ರಿ. ಯಪ್ಪ, ನಂಗೆ ನಿಜವಾದ ಅಪ್ಪ ಅಮ್ಮ ಇದ್ದರು ನಿಮ್ಮ ಥರ ಮಾತಾಡ್ತಿದ್ರು ಇಲ್ವೋ ನಂಗೆ ಗೊತ್ತಿಲ್ಲ. ತುಂಬ ಇಷ್ಟ ಆಯಿತು ನನಗಂತೂ. ನವ್ಯ ಅವ್ರ ಮನೆಗೆ ನವ್ಯಂಗೆ ಚೂರು ಡೌಟ್ ಬಂದಿಲ್ಲ. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರಿ. Very good, very very good ನೀವು. ನಮ್ಮ ನವೀನ ಹುಡ್ಕೋದು ಹುಡ್ತಾ ಕರೆಕ್ಟಾಗಿರೋರ್ನೇ ಹುಡ್ಕೋನೆ.
ಹಂಗೆಪ್ಪ, ನಾವು ಹಂಗೇನೆ. ಪೇಮೆಂಟ್ ಕರೆಕ್ಟಾಗಿ ಕೊಟ್ಬಿಟ್ರೆ ಕರೆಕ್ಟಾಗಿ ಕೆಲಸ ಆಗ್ಬಿಡುತ್ತೆ ನಮ್ಮ ಕಡೆಯಿಂದ.
ತಗೊಳ್ಳಿ ಆಂಟಿ, ಇದರಲ್ಲಿ 1 ಲಕ್ಷ ಇದೆ. ಈ ಮನೆದು ರೆಂಟು ಮತ್ತು ನಿಮ್ಮಿಬ್ಬರದು ಚಾರ್ಜಸ್ಸು ಆಯಿತಾ? ತಗೊಳ್ಳಿ, ಮಾತಾಡೋದಂಗೆ 1 ಲಕ್ಷ ಕೊಡ್ತಾಯಿದ್ದೀನಿ. ಹಾಂ ಸರಿ, ನಾನು ಹೊರಡ್ತೀನಿ. ಎಲ್ಲ ಕ್ಲಿಯರ್ ಮಾಡಿಬಿಟ್ಟು ಹೊರಡಿ ಆಯಿತಾ? ನಾನು ನವೀನ ಹತ್ರ ಮಾತಾಡ್ತೀನಿ. Thank you, thank you so much.
ಆಯ್ತಪ್ಪ, ಆಯಿತು. ಹ್ಞೂ ಸರಿ, ಹೊರಡು. ವಾ, ಒಳ್ಳೆ ಪೇಮೆಂಟ್ ಇವತ್ತು. ಹ್ಞೂ, ಸದ್ಯ ಮನೆದು 50,000, ನಮ್ಮಿಬ್ರಿಗೆ 50,000. ಸರಿ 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 ಐತಿ ಎಲ್ಲ. ಹ್ಞೂ, ಅವಯ್ಯ ಎಲ್ಲಿ ಮಾಡ್ಕೊಂಡವನು, ಸಿಕ್ಕಿದೆ ಚಾನ್ಸ್ ಅಂತ ಹೋಗಿ ಹೋಗಿ ರೂಮಲ್ಲಿ ಮಲ್ಕೊತಾನೆ. ಎಳ್ಕೊಂಡು ಹೋಗ್ಬೇಕೀಗ. ಓ, ಬಂದಪ್ಪ ರಜಾ ರೆಡಿ ಬಂದ್ರಾ? ಹೆಂಗಿದ್ದಾವ ಮನೆ? ಮನೆಗೆ ಹೋಗಿದ್ರಾ? ಹೆಂಗಿದ್ದಾಳು ನಮ್ಮ ನವ್ಯ? ಚೆನ್ನಾಗಿದ್ದಾಳ? ಒಳ್ಳೆ ಕಡೆ ಮನೆ ಸೇರಿದಾಳ? ಏನು ಸಮಾಧಾನ ಆಯ್ತಾ ನಿಮಗೆ? ಹೆಂಗಿದ್ದಾಳ ಹೆಂಗಿದ್ದಾಳು? ಓಹೋ, ಹಾಂ, ಕುಣ್ಕೊಂಡು ಮದುವೆಗಳಲ್ಲ ಯಾವನ್ನೋ. ಹೆಂಗಿದ್ದಾಳು? ಉಗಿಬೇಕಿತ್ತು ಮೊಕ್ಕೆ ಕ್ಯಾಕರ್ಸಿ. ಹಾಂ, ಮೊಕ್ಕ ಹೊಡ್ಬಿಟ್ಟು ಬರ್ವಿ ಅವಳಿಗೆ. ಲೇ ಲೇ ಲೇ, ಸುಮ್ಮನೆ ನೀರು ಬಾಯಿ ಮುಚ್ಕೊಂಡು. ಅವನೇನು ಹೇಳಿ, ಹಾಂ ಹಾಂ, ಎಲ್ಲ ಹೇಳ್ಬಿಡ್ತಾಳೆ ಇವಳು. ಹೊಡೆದ್ಬಿಡ್ತಾನೆ ಮಕ್ಕೆ, ಹೇಳ್ಬಿಟ್ಲಿ ಇವಳು, ಕೇಳ್ಬಿಡಿ.
ಅವ್ವ, ನಾನು ಅದೇ ಕೋಪ ಸಿಟ್ಟಲ್ಲೇ ಹೋದೆ ಕಣವ. ನಾನು ಅವಳ ಮುಖ ನೋಡಬಾರ್ದು, ಸರಿಯಾಗಿ ಒಂದು ನಾಲ್ಕು ಬಿಟ್ಬಿಟ್ಟು ಸರಿಯಾಗಿ ಉಗಿದ್ಬಿಟ್ಟು ಬರಬೇಕು ಅಂತಲೇ ಹೋದೆ. ಆದರೆ ಏನು ಮಾಡೋದವ, ಒಳ್ಳೆ ಕಡೆ ಸೇರೋಳೆ ಕಣವ. ಒಳ್ಳೆ ಮನೆ, ಮೈಸೂರಲ್ಲಿ ಮನೆ ನೋಡ್ಬೇಕನವ. ಬಂಗ್ಲೆ ಬಂಗ್ಲೆ ಇದ್ದಂಗೆ ಐತೆ. ಎಷ್ಟು ಜಾಗದಲ್ಲಿ ಕಟ್ಟೋರೆ ಗೊತ್ತವ. ಅಯ್ಯೋ, ಅದು ನೋಡಿದ್ರೇ ತಲೆ ತಿರುಗುತ್ತದೆ, ಹಂಗದೆ ಮನೆ. ಮನೆ ಒಳಗಡೆ ಅಂತೂ ಯಪ್ಪ, ಎರಡು ಕಣ್ಣು ಸಾಲದಿಲ್ಲ. ಮೈಸೂರು ಅರಮನೆ ನೋಡ್ದಂಗೆ ಆಯ್ತು ಕಣವ ನನಗೆ. ಹಾಂ, ಅಂಥ ಮನೆಗೆ ಸೇರೋಳೆ. ಅದೆಲ್ಲ ನೋಡಿ ಇನ್ನುವೇ ಏನವ ಬೇಜಾರು ಮಾಡ್ಕೊಳ್ಳೋಣ ನಾನು. ಹಾಂ, ಖುಷಿ ಆಯಿತು ನನಗೆ, ನನ್ನ ಮಕ್ಳು ಇಂಥ ಮನೆಗೆ ಸೇರೋಳಲ್ಲ ಅಂತ. ನಾವು ಹುಡುಕಿದ್ರು ಅಂಥ ಮನೆ ಇರೋ ಅಳಿಯನಿಗೆ ಎಲ್ಲಿ ಹುಡ್ಕಕ್ಕಾಯ್ತಿತ್ತು ಹೇಳು. ಅಷ್ಟು ಚೆನ್ನಾಗವಳೆ ಕಣವ. ಅಯ್ಯೋ, ಅವ್ರ ಅತ್ತೆ ಮಾವ ಅಂತೂ ತುಂಬ ಒಳ್ಳೆಯವರು. ಅಷ್ಟು ದೊಡ್ಡ ಮನುಷ್ಯರಾದರೂ ಒಂಚೂರು ಅಹಂಕಾರ ಇಲ್ಲ. ಎಷ್ಟು ಪ್ರೀತಿಯಿಂದ ಎಷ್ಟು ಇದಾಗಿ ಮಾತಾಡ್ಸಿದ್ರು ಗೊತ್ತಾ? ನಾವು ಬರ್ತೀವಿ ಅಂತ ಎಷ್ಟು ಥರ ಅಡುಗೆ ಮಾಡಿದರು. ಅಯ್ಯೋ, ತಿನ್ನೋಕ್ಕೆ ಆಗಲಿಲ್ಲ ನಮಗೆ, ಅಷ್ಟು ಥರ ಅಡುಗೆ ಮಾಡಿದರು ಕಣಪ್ಪ.
ಅಯ್ಯಯ್ಯೋ, ಹೌದಾ? ಹ್ಞೂ ಅತ್ತೆ, ಅವ್ರ ಅತ್ತೆ ಎಷ್ಟು ಒಳ್ಳೆಯವರು ಗೊತ್ತಾ? ನವಿನ ಕೈಲಿ ಏನು ಮಾಡ್ಸೋದೇ ಇಲ್ಲ ಈಗಲೇ. ಹೋಗು ಕುತ್ಕೊ, ನಿಮ್ಮ ಅಪ್ಪ ಅಮ್ಮ ಜೊತೆ ಕುತ್ಕೊಂಡು ಊಟ ಮಾಡು, ನೀನು ಖುಷಿ ಖುಷಿಯಾಗಿ ತಲೆ ಕೆಡ್ಸ್ಕೊಬೇಡ ಅಂತ ಅವಳನ್ನ ನಮ್ಮ ಜೊತೆ ಕೂರಿಸ್ಬಿಟ್ಟು ಎಲ್ಲ ಕೆಲಸನೂ ಅವರೇ ಮಾಡಿದ್ರು. ವರುಣ್ ಅವ್ರ ಅಪ್ಪನೂ ಅಷ್ಟೇ, ತುಂಬ ಒಳ್ಳೆಯವರು. ಪಾಪ ಹುಷಾರಿಲ್ವಂತೆ ಅವರು, ಹಾರ್ಟ್ ಪೇಷಂಟ್ ಅಂತೆ. ಆದರೂ ಕೆಳಗಡೆ ಇಳಿದು ಬಂದು ನಮ್ಮನ್ನೆಲ್ಲ ಪ್ರೀತಿಯಿಂದ ಮಾತಾಡಿಸಿ ಎಷ್ಟೆಲ್ಲ ಇದು ಮಾಡಿದ್ರು ಗೊತ್ತಾ? ಅಷ್ಟೊಂದು ಥರ ಅಡುಗೆ ಮಾಡಿದ್ರು. ನೀವು ಆಗಲ್ಲ ತಿನ್ನಕ್ಕೆ ಅಂದ್ರೂ ಬಿಡಲಿಲ್ಲ. ಅಷ್ಟು ಇದಾಗಿ ಹಾಕೊಟ್ರು, ಊಟ ಮಾಡಿ ಊಟ ಮಾಡಿ ಅಂತ. ಎಷ್ಟು ಪ್ರೀತಿಯಿಂದ ನೋಡ್ಕೊಂಡ್ರು. ಎಷ್ಟು ಚೆನ್ನಾಗಿದೆ ಆ ಮನೆ ಗೊತ್ತತ್ತೆ. ಆ ಮನೆ ನೀವೇನಾದರೂ ನೋಡಬೇಕು, ತಲೆನೇ ಸುತ್ತ ಬಿದ್ದೋಗ್ಬಿಡ್ತೀರಾ, ಹಂಗೈತೆ ಮನೆ. ಹಾಂ, ಅಷ್ಟು ದೊಡ್ಡ ಶ್ರೀಮಂತರು ಕಾಣುತ್ತೆ. ಇಡೀ ಬೆಂಗಳೂರಲ್ಲಿ ಅವರೇ ನಂಬರ್ 1 ಶ್ರೀಮಂತರಂತೆ. ಹೆಂಗೋ ಬಿಡವ, ಹೆಂಗೋ ಬಿಡು. ಹೆಂಗೋ ನನ್ನ ಮೊಮ್ಮಗಳು ಒಂದು ಒಳ್ಳೆ ಕಡೆ ಸೇರ್ಕೊಂಡ್ರೆ ಅದೇ ಸಮಾಧಾನ. ಹಾಂ, ಬರಕ್ಕೆ ಹೇಳ್ಬಿಟ್ಟು ಬರಿ ಬಾವಾ.
ಹೇಳಿದೀವಿ ಮಾವ, ಅವರು ಬರೋಕ್ಕಾಗೋದಿಲ್ವಂತೆ ಬೀಗರಿಗೆ. ಆ ಬಿಸ್ನೆಸ್ ಅದೇ, ಅವ್ರ ಹುಷಾರಿಲ್ವಲ್ಲ, ಅದಕ್ಕೆ ಇವರೇ ಎಲ್ಲ ನೋಡ್ಕೋಬೇಕಂತೆ. ಅದಕ್ಕೆ ವರುಣುವೆ ನವೀನ ಕಳ್ಸ್ಕೊಡ್ತೀನಿ, ಅವ್ರು ಒಂದು ಸ್ವಲ್ಪ ದಿನ ಇದು ಬರಲಿ, ನಾವು ಈ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಫ್ರೀ ಆದಾಗ ಬರ್ತೀವಿ ಅಂತ ಹೇಳೋರೆ ಕಣ್ಮಾವ. ಹೆಂಗೋ ಬಿಡವ, ಹೆಂಗೋ ಬಿಡು. ನವ್ಯ ಬಂದರೆ ಸರಿ, ಅವಳನ್ನ ಎಷ್ಟೊತ್ತು ನೋಡ್ತೀನೋ ಅನ್ಸ್ಬಿಟ್ಟೈತೆ ನನಗಂತೂ. ಹಾಂ ಸರಿ ಬಿಡು, ಅವಳು ಬರಲಿ, ಅವಳ ಅವಳ ಗಂಡನವೇ ಬಂದೊಂದು ಸ್ವಲ್ಪ ದಿನ ಇದ್ದೋಲಿ, ಆಮೇಲೆ ಅವ್ರ ಬೀಗರು ಬಂದ್ರೆ ಆಯ್ತು. ಹಾಂ ಸರಿ ಸರಿ, ನಾವು ಕಣವ ರಾಣಿ ಹೋಗಿ ಅದೇನು ನೋಡು. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹಂಗೆ ಮುಂದೆನೂ ಸಪೋರ್ಟ್ ಮಾಡಿ. ನನ್ನ ವೀಡಿಯೋಸ್ನ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.